ಎಲ್ರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿರೋ ಫಸ್ಟ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಮೂವತ್ತು ಲೈಕ್ಸ್ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ನೀವು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೆ ಒಂಚೂರು ಅನುಕೂಲ ಆಗುತ್ತೆ. ಸೊ ಆ ಒಂದು ರೀಸನಿಂದ ಅಷ್ಟೇ. ವಿಚಾರ ಏನು ಅಂತ ಹೇಳಿದ್ರೆ, ಲೈವಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಚಾರಗಳು ನಡೀತಿದೆ. ಅದರಲ್ಲಿ ಗಿಲ್ಲಿಯವರು ಊಟ ಬಿಟ್ಟಿದ್ದಾರೆ, ಅದಕ್ಕೆ ಕಾರಣ ಏನು ಅಂತ ಹೇಳ್ತೀನಿ. ಅದೇ ರೀತಿ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂತ ಹೇಳಿದ್ರೆ, ಮನೆಯಲ್ಲಿ ಒಂದು ಮೆಣಸಿನಕಾಯಿ ಹಾರ ಕೊಟ್ಟಿದ್ದಾರೆ. ಸೊ ಇಡೀ ಮನೆಗೆ ವಿಲನ್ ಯಾರು ಅಂತ ಪ್ರತಿಯೊಬ್ಬರಿಗೂ ಹಾರ ಹಾಕೋ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ಮಾತಾಡೋಣ. ಈಗ ಮೊದಲು ನಾವು ಗಿಲ್ಲಿಯವರು ಯಾಕೆ ಊಟ ಬಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾತಾಡೋಣ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ವಿಚಾರ ಏನು ಅಂತ ಹೇಳಿದ್ರೆ, ಎಲ್ರಿಗೂ ಗೊತ್ತು ನಿಮಗೆ, ನೆನ್ನೆ ಒಂದು secret task ಕೊಟ್ಟಿದ್ದಾರೆ. ಗಿಲ್ಲಿಯವರಿಗೆ ಕೊಟ್ಟಿರುವಂತಹ secret task ಏನು ಅಂತ ಹೇಳಿದ್ರೆ, ಕಾವ್ಯವರ ಕಣ್ಣಲ್ಲಿ ನೀರು ತರಿಸಬೇಕು ಒಂದು, ಕಿಚ್ಚನೆ ಚಪ್ಪಾಳೆ ಬಂದಿರುವಂತಹ ಮೂರು ಫೋಟೋಸ್ ಕಳ್ತನ ಮಾಡಬೇಕು. ಸೊ ಈ ಒಂದು secret task ಅವ್ರು ಕೊಟ್ಟಿದ್ದಾರೆ. ಎರಡನೇದೇನೋ, ಆ ಒಂದು ಫೋಟೋಸ್ನ ಕಳ್ತನ ಮಾಡಿ ಬಚ್ಚಿಕೋದು ಗಿಲ್ಲಿಗೆ ನೀರು ಕುಡ್ದಷ್ಟೇ ಈಸಿ. ಬಟ್ ಆದ್ರೆ ಕಾವ್ಯ ಅವರ ಕಣ್ಣಲ್ಲಿ ನೀರು ತರಿಸಬೇಕು ಅನ್ನೋದು ತುಂಬಾನೇ ಕಷ್ಟ. ಅಲ್ಲಿ ಬಿಗ್ ಬಾಸ್ ಅವರು ಹೇಳೋ ಕೂಡ, the villain ಹೇಳೋ ಕೂಡ ತುಂಬಾನೇ ಅವರು ಅಕ್ಸೆಪ್ಟ್ ಮಾಡೋಕೆ ಇಷ್ಟ ಇರಲಿಲ್ಲ. ಆದ್ರೂ ಅಶ್ವಿನ್ ಅವ್ರ ಬಗ್ಗೆ ಆಲೋಚನೆ ಮಾಡಿ ಆ ಒಂದು ಡಿಸಿಷನ್ ತಗೊಂತಾರೆ. ಸೊ ಅದೆಲ್ಲ ಆದಮೇಲೆ ಕೊನೆಗೂ ಕಣ್ಣಲ್ಲಿ ನೀರು ಹಾಕ್ಸಿದ್ದಾರೆ. ಆ ನೀರು ಹಾಕ್ಸಿರೋದಕ್ಕೆ ತುಂಬಾ ಅಂದರೆ ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಕೆಲವೊಂದು ಮಾತುಗಳು ಆಡಬಾರ್ದೆಲ್ಲ ಮಾತುಗಳು ಮಾತಾಡಿದ್ದಾರೆ. ಇಡೀ ಮನೆಯವರು ಕಾವ್ಯವ್ರನ್ನ ಆ ರೀತಿ ಮಾತುಗಳು ಅಂದಿದ್ದರೆ ಒಂದು ಅವರು ಲೇಟಾಗಿ ತೊಗೊತಾ ಇದ್ರು, ಈಸಿಯಾಗಿ ತೊಗೊತಾ ಇದ್ರು, ಇಲ್ಲ ಗಲಾಟೆ ಮಾಡ್ತಿದ್ರು. ಬಟ್ ಗಿಲ್ಲಿ ಆ ಥರ ಒಂದು ಮಾತುಗಳು ಮಾತಾಡಿರೋದಕ್ಕೆ ಖುದ್ದಾಗಿ ಕಣ್ಣಲ್ಲಿ ನೀರು ಹಾಕೊಂಡಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ನಿಜ ಏನು ಅಂತ ಹೇಳಿದ್ರೆ, ಒಬ್ರಿಗೆ ನಿಜ ಗೊತ್ತು, ಇನ್ನೊಬ್ರಿಗೆ ನಿಜ ಗೊತ್ತಿಲ್ಲ. ಸೊ ಗಿಲ್ಲಿ ಆ ಥರ ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರು ಕೊಟ್ಟಿರೋ ಒಂದು ಟಾಸ್ಕಲ್ಲಿ ಫೇಲ್ ಆಗ್ತಾರೆ. ಕಾವ್ಯವ್ರ ಕಣ್ಣಲ್ಲಿ ನೀರು ಬಂದರೆ ಮಾತ್ರ ಅವ್ರು ಗೆಲ್ತಾರೆ. ಆ ಒಂದು ಕಾರಣದಿಂದ ಗಿಲ್ಲಿಯವರು ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡ್ತಿದ್ದಾರೆ. ಕಾವ್ಯವರು ತುಂಬಾ ಅಂದ್ರೆ ತುಂಬಾನೇ ಕಣ್ಣಲ್ಲಿ ನೀರು ಹಾಕೊಂಡಿದ್ದಾರೆ. ಪದೇ ಪದೇ ಮಾತಾಡೋಕೆ ಪ್ರಯತ್ನ ಪಟ್ಟರು ಎದುರುಗಡೆ ಬಂದ್ರೆ ಕೂಡ ತಲೆ ತಿರ್ಸ್ಕೊಂಡು ಹೋಗ್ತಿದ್ದಾರೆ. ಸೊ ಅವೆಲ್ಲ ನೋಡೋಕ್ಕಾಗ್ತಿಲ್ಲ. ಗೊತ್ತಿದ್ದೋ ಗೊತ್ತಿಲ್ಲನೋ ಗಿಲ್ಲಿ ಅಂತೂ ತಪ್ಪು ಮಾಡಿದ್ದಾನೆ. ಅದಕ್ಕೆ ಪ್ರಾಯಶ್ಚಿತವಾಗಿ ಗಿಲ್ಲಿ ಅವರು ನಿನ್ನೆ ರಾತ್ರಿಯಿಂದ ಸರಿಯಾಗಿ ಊಟ ಮಾಡಿಲ್ಲ. ಬರೀ ಟೀ ಕುಡ್ಕೊಂಡು ಬ್ರೆಡ್ ತಿನ್ಕೊಂಡೇ ಕಾಲ ಆಗ್ತಿದ್ದಾರೆ. ಕಾವ್ಯವರು ಕೂಡ ರಾತ್ರಿ ಊಟ ಮಾಡಿಲ್ಲ. ಬೆಳಗ್ಗೆ ಒಂದು ಟಿಫನ್ ತಿನ್ನೋದಕ್ಕೆ ಅಶ್ವಿನಿ ಅವರಾಗಿರ್ಬೋದು, ಗಿಲ್ಲಿ ಅವರಾಗಿರ್ಬೋದು ಇಂಡೈರೆಕ್ಟ್ ಆಗಿ ಪದೇ ಪದೇ ಕರೀತಾ ಇದ್ರು. ಕೊನೆಗೂ ಊಟ ತಿನ್ನೋದಕ್ಕೆ ಕಾವ್ಯವರು ಬಂದರು. ಕಾವ್ಯವರು ತಿನ್ನೋ ತಟ್ಟೆ ಕೂಡ ಗಿಲ್ಲಿಯವರು ತೊಳ್ಕೊಡ್ತಾ ಇದ್ರು. ಅದೆಲ್ಲ ನೋಡೋಕೆ ತುಂಬಾ ಚೆನ್ನಾಗಿತ್ತು. ಕೊನೆಗೂ ಅವ್ರು ಊಟ ಮಾಡಿದ್ದಾರೆ. ಅವ್ರು ಊಟ ಮಾಡಿದ್ಮೇಲೆ ಗಿಲ್ಲಿಯವರು ಊಟ ಮಾಡಿದ್ದಾರೆ. ಇಲ್ಲಿ ಅರ್ಥ ಮಾಡ್ಕೊಬೇಕು ನಾವು, ಪಾಪ ಗಿಲ್ಲಿ ಅನ್ನೋರು ಅವರು ಒಂದು ಟಾಸ್ಕ್ಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾರೆ. ಅವರಿಬ್ಬರ ಮಧ್ಯೆ ನಾವು ಇಷ್ಟು ದಿನ ಒಂದು ಪ್ರೀತಿ ಆಗಿರ್ಬೋದು, ಇನ್ನೊಂದು ಇನ್ನೊಂದು ಅನ್ಕೊತಾ ಇದ್ವಿ. ಬಟ್ ಅದು ಪ್ರೀತಿ ಅಲ್ಲ, ಗುಡ್ ಫ್ರೆಂಡ್ಶಿಪ್ ಬಾಂಡ್ ಆ್ಯಕ್ಚುಲಿ. ಅದು ಎಷ್ಟು ಪವಿತ್ರವಾದ ಫ್ರೆಂಡ್ಶಿಪ್ ಅಂತ ಹೇಳಿದ್ರೆ ನಿಜವಾಗ್ಲೂ ನೋಡೋದಕ್ಕೆ ಒಂಥರ ತುಂಬ ಖುಷಿ ಆಗುತ್ತೆ. ಆ ಒಂದು ಫ್ರೆಂಡ್ಶಿಪ್ನ ದಾಟಿ ಮುಂದೆ ಒಂದು ಲೈಫ್ ಲೀಡ್ ಮಾಡೋದಾದರೆ ಎಲ್ರಿಗೂ ಖುಷಿನೇ. ಬಟ್ ಆ ಒಂದು ಸ್ಟೇಜಲ್ಲಿ ಇಬ್ಬರೂ ಇಲ್ಲ, ಅವರು ತುಂಬ ಮೆಚೂರ್ಡ್ ಪರ್ಸನ್ಸು. ಆ ಒಂದು ಫ್ರೆಂಡ್ಶಿಪ್ಗೆ ತುಂಬಾ ಬೆಲೆ ಕೊಡ್ತಿದ್ದಾರೆ. ಆ ಒಂದು ಫ್ರೆಂಡ್ಶಿಪ್ ಚೆನ್ನಾಗಿರೋದಕ್ಕೆ ಇಡೀ ಮನೆಯವರೆಲ್ಲನೂ ಹೊಟ್ಟೆ ಹೊಡ್ಕೊಂಡು ಸಾಯ್ತಾ ಇರೋದು. ಅದಕ್ಕೋಸ್ಕರ ಅವ್ರು ದೂರ ಮಾಡಬೇಕಂತ ತುಂಬ ಪ್ರಯತ್ನಗಳು ಪಡ್ತಿದ್ದಾರೆ. ಬಿಗ್ ಬಾಸೇ ಮಧ್ಯದಲ್ಲಿ ಬಂದು ಕೂಡ ಅವ್ರು ದೂರ ಮಾಡೋಕ್ಕಾಗಲ್ಲ. ಹೌದು, ಇವಾಗ ಕಣ್ಣೀರು ಹಾಕ್ಸಿದ್ದಾರೆ. ಇವು ಸ್ವಲ್ಪ ಒಂದು ಟಾಸ್ಕ್ ಪರವಾಗಿ ಅವರು ಸ್ವಲ್ಪ ದೂರ ಆಗಿರ್ಬೋದು. ಡೆಫಿನೆಟ್ಲಿ ಬಿಗ್ ಬಾಸ್ ಅವರು ಅದನ್ನು ಅನೌನ್ಸ್ ಮಾಡಿದ್ಮೇಲೆ, secret task ಅಂತ ಗೊತ್ತಾದ್ಮೇಲೆ ಮತ್ತೆ ಇಬ್ಬರು ಒಂದಾಗ್ತಾರೆ. ಅಶ್ವಿನಿ ಅವ್ರು ಏನಾದರೂ ಒಳ್ಳೆ ಒಂದು ಮನ್ಸು ಮಾಡಿಬಿಟ್ಟು ಗಿಲ್ಲಿ ಒಪ್ಕೊಳಕ್ಕಂತೂ ಇಷ್ಟ ಇರಲಿಲ್ಲ. ಸೊ ಕೊನೆ ಮೂಮೆಂಟಲ್ಲಿ ಬಿಗ್ ಬಾಸ್ ಇನ್ನ ಟೆನ್ ಕೌಂಟ್ ಮಾಡ್ತೀನಿ ಅನ್ನೋ ಮೂಮೆಂಟಲ್ಲಿ ಒಪ್ಕೊಂಡ್ರೆ ಅಂತ ಒಂದೇನಾದರೂ ಒಂದೇ ಒಂದು ಪಾಯಿಂಟ್ ಅವ್ರು ಹೇಳ್ಬಿಟ್ರೆ ಅಶ್ವಿನಿ ಅವರು ಕಾವ್ಯಗೆ, ಅವ್ರ ಬಾಂಡ್ ಇನ್ನೂ ತುಂಬಾ ಸ್ಟ್ರಾಂಗ್ ಆಗುತ್ತೆ ನನ್ನ ಪ್ರಕಾರ. ಆ್ಯಕ್ಚುಲಿ ಅದು ಹೌದು, ಗೊತ್ತಿದ್ದು ತಪ್ಪು ಮಾಡಿದ್ದೇನೆ. ಬಟ್ ಪಶ್ಚಾತ್ತಾಪ ಅನ್ನೋದು ಬೇರೆ ಶಿಕ್ಷೆಗಿಂತನೂ ತುಂಬ ದೊಡ್ಡ ಶಿಕ್ಷೆ ಅದು. ಅದು ಯಾವ ಥರ ಅಂತ ಹೇಳಿದ್ರೆ ನಮಗೆ ನಾವೇ ಕೊಟ್ಕೊಳ್ಳೋವಂಥ ಶಿಕ್ಷೆ. ಪ್ರತಿಯೊಂದು ಸೆಕೆಂಡು ಪ್ರತಿಯೊಂದು ನಿಮಿಷನೂ ಅದ್ರ ಬಗ್ಗೆ ಕೊರಗಿ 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 ನಾವು ಪಡೋ ಒಂದು ಶಿಕ್ಷೆ ಬೇರೆಯವ್ರು ಕೊಡೋ ಶಿಕ್ಷೆಗಿಂತ ಕಡಿಮೆನೇ ಅನಿಸುತ್ತೆ. ಆ ಒಂದು ಪಶ್ಚಾತ್ತಾಪ ಬಿದ್ದಿರೋದು ಡೆಫಿನೆಟ್ಲಿ ನಮ್ಮ ಗಿಲ್ಲಿಯವರು. ಅವ್ರಿಗೊಂದು ಕೊಟ್ಟಿರೋ ಟಾಸ್ಕು ಪರಿಪೂರ್ಣವಾಗಿ ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿದ್ದಾರೆ. ಮತ್ತು ನೆಕ್ಸ್ಟ್ ಡಿಸಿಷನ್ ಏನು ಕೊಡ್ತಾರೋ ಆ ವಿಲನ್ ಅವರು ಯಾವ ರೀತಿ ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ್ ಕೊಡ್ತಾರೋ, ಇಲ್ಲ ಅಂತ ಹೇಳಿದ್ರೆ ಡೈರೆಕ್ಟಾಗಿ ಆ ಕ್ಯಾಪ್ಟನ್ಸಿ ಕಂಟೆಸ್ಟೆಂಟ್ಗೆ ಆಯ್ಕೆ ಮಾಡ್ತಾರೋ ಅದಂತೂ ಗೊತ್ತಿಲ್ಲ. ಸೊ ನೋಡ್ಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ ನಿಮಗೆ ಹೇಳ್ದೆ ನಾನು ಫಸ್ಟು ಮೊದಲನೇ ಬಾರಿಗೆ ಮನೆಯಲ್ಲಿ ಒಂದು ಮೆಣಸಿನಕಾಯಿ ಹಾರ ಕೊಟ್ಟಿದ್ದಾರೆ. ಆ ಮೆಣಸಿನಕಾಯಿ ಹಾರ ಯಾರಿಗೆ ಆಗಬೇಕು ಅಂತ ಹೇಳಿದ್ರೆ ಇಡೀ ಒಂದು ನಿಮ್ಮ ಜರ್ನಿಯಲ್ಲಿ, ಈ ಬಿಗ್ ಬಾಸ್ ಅನ್ನೋ ಒಂದು ಜರ್ನಿಯಲ್ಲಿ ನಿಮಗೆ ವಿಲನ್ ಯಾರು ಅವ್ರಿಗೆ ಎತ್ಕೊಂಡು ಹೋಗ್ಬಿಟ್ಟು ಮೆಣಸಿನಕಾಯಿ ಹಾರ ಹಾಕಿ ಅಂತ ಹೇಳ್ಬಿಟ್ಟು ಒಬ್ಬರಿಗೆ ಇಬ್ಬರಿಗೆ ಹಾಕೋ ಚಾನ್ಸ್ ಕೊಟ್ಟಿರ್ತಾರೆ the villain ಅವರು. ಪ್ರತಿಯೊಬ್ಬರು ನನ್ಗನ್ಸಿದ್ದು ಇಲ್ಲೇ ಆ ಇರೋ ಕಂಟೆಸ್ಟೆಂಟ್ಗಳೆಲ್ಲೋ ಒಂಚೂರು ಏನಾದರೂ ಮಿಸ್ ಮ್ಯಾಚ್ ಮಾಡ್ಕೊತಿದ್ದಾರಾ ಅವರ ಒಂದು ಡಿಸಿಷನ್ಸು ಅಂತ. ಬಿಗ್ ಬಾಸ್ ಅನ್ನೋದು ಆಲ್ಮೋಸ್ಟ್ ಇವಾಗ ಹತ್ತನೇ ವಾರ ರನ್ ಆಗ್ತಿದೆ ಅಲ್ವಾ? ಹತ್ತು ವಾರದಲ್ಲಿ ಎಷ್ಟು ನೋಡಿದ್ದಾರೆ, ಅಷ್ಟು ವಾರದಲ್ಲಿ ಎಷ್ಟೋ ಜನ ಅವ್ರಿಗೆ ವಿಲನ್ಸ್ ಆಗಿರ್ತಾರೆ. ಅದು ಬಿಟ್ಬಿಟ್ಟು ನಿನ್ನೆ ಮೊನ್ನೆ ಬಂದಿರೋ ಮೇಲೆ ತುಂಬ ಜನ ಕಾನ್ಸಂಟ್ರೇಟ್ ಮಾಡಿ ಅವ್ರಿಗೆ the villain ಹಾರ ಹಾಕಿದ್ದಾರೆ. ಅದೆಲ್ಲೋ ನನಗೆ ಅವರು ಪರಿಪೂರ್ಣವಾಗಿ ಈ ಒಂದು ಗೇಮ್ನ ಅರ್ಥ ಮಾಡ್ಕೊಂಡಿಲ್ಲ ಅನ್ಸ್ಬಿಡ್ತು. ಎಷ್ಟೋ ಜನ, ತುಂಬ ಅಂದರೆ ತುಂಬ ಜನ ನಿನ್ನೆ ಮೊನ್ನೆ ಬಂದಿರೋ ಮೇಲೆ ಒಂದು ಕಾನ್ಸಂಟ್ರೇಟ್ ಮಾಡಿ ಅವ್ರಿಗೆ ಹಾರ ಹಾಕಿದ್ದಾರೆ. ನಾನು ನಿಮ್ಗೆ ಗೊತ್ತಾಗ್ತಿದ್ರೆ ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಇವಾಗ ಪ್ರತಿಯೊಬ್ಬರ ಬಗ್ಗೆನೂ ಯಾರು ಯಾರಿಗೆ ಹಾಕಿದ್ದಾರೆ ಅಂತ ಡೀಟೇಲಾಗಿ ಹೇಳ್ತೀನಿ ಬನ್ನಿ. ಮೊದಲನೇ ಬಾರಿಗೆ ಧ್ರುವಂತವ್ರು ಹೋಗ್ತಾರೆ. ಧ್ರುವಂತವ್ರು ಹೋಗ್ಬಿಟ್ಟು ಒಂದು ಸ್ಪಂದನ ಅಂತ ಅಂತಾರೆ, ಇನ್ನೊಂದು ರಜತ್ ಅಂತ ಅಂತಾರೆ. ಒಂದು ಪಾಸ್ಟು ಒಂದು ಪ್ರೆಸೆಂಟು. ಪಾಸ್ಟಲ್ಲಿರೋರು ನಮ್ಮ ಸ್ಪಂದನ ಅವರು, ಅಟ್ ಪ್ರೆಸೆಂಟು ರಜತ್ ಅವರು. ಸೊ ನಿನ್ನೆ ಮೊನ್ನೆ ಆಗಿರುವಂಥ ಒಂದು ಘಟನೆ ತೊಗೊಂಡ್ಬಿಟ್ಟು ಅವರಿಬ್ಬರಿಗೂ ಆ ಒಂದು ಮೆಣಸಿನಕಾಯಿ ಹಾರ ಹಾಕ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ರಕ್ಷಿತಾ ಅವರು, ಅವರು ಒಂದು ಸ್ಪಂದನ ಅವ್ರನ್ನ ಮತ್ತು ಒಂದು ಚೈತ್ರ ಅವ್ರನ್ನ ಹಾಕ್ತಾರೆ. ಅದು ಕೂಡ ಅಷ್ಟೇ, ಒಂದು ಪಾಸ್ಟು ಒಂದು ಪ್ರೆಸೆಂಟು. ಪ್ರೆಸೆಂಟ್ ಬಂದ್ಬಿಟ್ಟು ಚೈತ್ರ ಅವರು, ಪಾಸ್ಟ್ ಬಂದ್ಬಿಟ್ಟು ಸ್ಪಂದನ ಅವರು. ಆ್ಯಕ್ಚುಲಿ ಬೆಳಗ್ಗೆ ಒಂದು ವಿಡಿಯೋ ಮಾಡಿದೆ, ವಿಡಿಯೋದಲ್ಲಿ ನಾನು ಖುದ್ದಾಗಿ ಹೇಳಿದೆ ತುಂಬ ಹತ್ತಿರದಲ್ಲೇ ಚೈತ್ರ ಅವರಿಗೆ ಮತ್ತು ರಕ್ಷಿತಾ ಅವರಿಗೆ ದೊಡ್ಡ ಗಲಾಟೆ ಆಗುತ್ತೆ ಅಂತ ಹೇಳಿದೆ. ಮೋಸ್ಟ್ಲಿ ಇಲ್ಲಿ ಆಗೋ ಸಾಧ್ಯತೆ ಇದೆ, ನೋಡಬೇಕು ಮುಂದೆ ಮುಂದೆ ಇನ್ನೆಷ್ಟು ಗಲಾಟೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಈವನ್ ಅವ್ರು ಮಾಡ್ತಿರುವಂಥ ಚಿಕ್ಕ ಚಿಕ್ಕ ವಿಚಾರಗಳು ಕೂಡ ರಕ್ಷಿತಾ ಅವ್ರಿಗೆ ಇಷ್ಟ ಆಗ್ತಿಲ್ಲ. ಅದೇ ರೀತಿ ನೆಕ್ಸ್ಟ್ ಹಾರ ಬಂದ್ಬಿಟ್ಟು ರಜತ್ ಅವ್ರು ಹಾಕಿದ್ದಾರೆ. ರಜತ್ ಅವರು ಖುದ್ದಾಗಿ ಅಶ್ವಿನಿ ಅವ್ರನ್ನ ಮತ್ತು ಧ್ರುವಂತ್ ಅವ್ರಿಗೆ ಆ ಒಂದು ಮೆಣಸಿನಕಾಯಿ ಹಾರ ಹಾಕಿದ್ದಾರೆ. ಸೊ ಅವರು ನಿನ್ನೆ ಮೊನ್ನೆ ನಡೆದಿರುವಂತಹ ಒಂದು ಘಟನೆಗಳನ್ನ ಒಂದು ವಿಟ್ನೆಸ್ ಆಗಿ ತಗೊಂಡು ನಿನ್ನೆ ಮೊನ್ನೆ ಆಗಿರುವಂತಹ ಒಂದು ಗಲಾಟೆಯನ್ನು ಬೇಸ್ ಮಾಡ್ಕೊಂಡು ಅವರಿಬ್ಬರಿಗೂ ಹಾರ ಹಾಕಿದ್ದಾರೆ. ಇದೆಲ್ಲ ನನಗೆ ಓಕೆ. ಅವರು ಬಂದಿರೋದ್ರಿಂದ ಮೂರನೇ ವೀಕ್ ಆದ್ರಿಂದ ನಿನ್ನೆ ಮೊನ್ನೆ ಆಗಿರುವಂತಹ ಗಲಾಟೆನೇ ಅವರು ಬೇಸ್ ಮಾಡ್ಕೊಂಡು ಹಾಕಿರೋದು ಅಷ್ಟೇನು ಸರ್ಪ್ರೈಸಿಂಗ್ ಫ್ಯಾಕ್ಟರ್ ಅಂತ ನನಗನ್ಸಿಲ್ಲ. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಗಿಲ್ಲಿಯವ್ರು ಹಾಕಿದ್ದಾರೆ. ಗಿಲ್ಲಿಯವ್ರು ಯಾವುದೇ ರೀತಿ ಒಂದು ಪಾರ್ಶಿಯಾಲಿಟಿ ನೋಡಿಲ್ಲ, ನಿನ್ನೆ ಮೊನ್ನೆ ಬಂದಿರೋ ಹೆಸರು ತಗೊಂಡೇ ಇಲ್ಲ. ಅವರು ಮೊದಲಿನಿಂದ ಯಾರವ್ರಿಗೆ ಒಂದು ಕಳಂಕ ಗಲಾಟೆ ಯಾರ ಮಧ್ಯೆ ಜಾಸ್ತಿ ಆಗಿದೆ ಅವ್ರನ್ನ ಮಾತ್ರ ಹೆಸರು ತಗೊಂಡಿದ್ದಾರೆ. ಗಿಲ್ಲಿಯವರು ಖುದ್ದಾಗಿ ಬಂದ್ಬಿಟ್ಟು ಒಂದು ಅಶ್ವಿನಿ ಅವ್ರನ್ನ ಮತ್ತೆ ಧ್ರುವಂತ್ ಅವ್ರನ್ನ ಒಂದು ಮಾಲೆ ಹಾಕಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ರಾಶಿಕ್ ಅವ್ರು ಹಾಕ್ತಾರೆ. ರಾಶಿಕ್ ಅವರು ರಕ್ಷಿತನ ಮತ್ತೆ ಧ್ರುವಂತ್ ಅವ್ರನ್ನ ಆಯ್ಕೆ ಮಾಡ್ತಾರೆ. ಅಂದ್ರೆ ಇವ್ರು ಕೂಡ ಅಷ್ಟೇ, ರಾಶಿಕ್ ಅವರು ತುಂಬಾನೇ ಚೆನ್ನಾಗಿ, ಅವರು ಥಿಂಕಿಂಗ್ ಎಬಿಲಿಟಿ ತುಂಬಾನೇ ಚೆನ್ನಾಗಿದೆ ಆಕ್ಚುಲಿ. ಅವರು ಮೊದಲಿಂದ ಇಲ್ಲಿವರೆಗೂ ಅವ್ರ ಮಧ್ಯೆ ಯಾರಿಗೆ ಒಂದು ಡಿಸ್ಟರ್ಬೆನ್ಸ್ ಇದೆಯೋ ಅವರಿಬ್ಬರನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಒಂದು ಧ್ರುವಂತವನ್ನ ಮತ್ತೆ ರಕ್ಷಿತವನ್ನ. ಇವರು ಒಂದು ಆಯ್ಕೆ ಕೊಡೋದು ನನಗೆ ತುಂಬಾ ಚೆನ್ನಾಗಿ ಅನಿಸ್ತು. ನೆಕ್ಸ್ಟ್ ಬಂದ್ಬಿಟ್ಟು ಚೈತ್ರ ಅವರು. ಚೈತ್ರ ಅವರು ಬಂದ್ಬಿಟ್ಟು ಖುದ್ದಾಗಿ ಮಾಳವ್ರನ್ನ ಮತ್ತೆ ರಕ್ಷಿತವ್ರನ್ನ ಆಯ್ಕೆ ಮಾಡ್ತಾರೆ. ಸೊ ಮಾಳವ್ರನ್ನ ಅವರು ಆಯ್ಕೆ ಮಾಡೋದ್ರಿಂದ, ಹಾರ ಹಾಕೋದ್ರಿಂದ ಅದೊಂಥರ ಸೇಫ್ ಗೇಮ್ ಅನ್ಸ್ಬೋದು. ಅದು ಯಾವುದೇ ರೀತಿ ಆ ಕಡೆಯಿಂದ ನಮಗೆ ರಿಯಾಕ್ಷನ್ಸ್ ಬರೋದಿಲ್ಲ, ಆಕ್ಷನ್ ಬರೋದಿಲ್ಲ. ಬಟ್ ರಕ್ಷಿತಾ ಅಂತ ಬಂದಾಗ ಆ್ಯಕ್ಚುಲಿ ಇವ್ರಿಗೊಂದು ಕೋಲ್ಡ್ ವಾರ್ ಸ್ಟಾರ್ಟ್ ಆಗಿದೆ. ಅದು ಯಾವಾಗ ಬರ್ಸ್ಟ್ ಔಟ್ ಆಗುತ್ತೆ ಗೊತ್ತಿಲ್ಲ. ಮೋಸ್ಟ್ಲಿ ನಾಳೆ ನಾಳೆ ಇದರಲ್ಲಿ ಎರಡು ದಿನದಲ್ಲಿ ಅವರಿಬ್ಬರಿಗೆ ಗಲಾಟೆಗೆ ಸಂಬಂಧಪಟ್ಟಿರುವಂತಹ ಒಂದು ಪ್ರೋಮೋ ಬಂದೂ ಬರ್ಬೋದು. ಆ್ಯಕ್ಚುಲಿ ಆ ಒಂದು ಕೋಲ್ಡ್ ವಾರ್ ಆಗಲೇ ಇವರಿಬ್ಬರು ಸ್ಟಾರ್ಟ್ ಆಗಿದೆ. ನಾನು ಇದಕ್ಕೂ ಮುಂಚೆ ಹೇಳಿದೆ, ಅಶ್ವಿನಿ ಅವ್ರಿಗೆ ರಕ್ಷಿತ್ ಅವ್ರಿಗೆ ಯಾವ ರೀತಿ ಒಂದು ಗಲಾಟೆ ಆಗಿತ್ತೋ ಅದೇ ರೀತಿ ನಮ್ಮ ರಕ್ಷಿತಾಗೆ ಮತ್ತು ಚೈತ್ರ ಅವ್ರಿಗೆ ಆಗುವ ಸಾಧ್ಯತೆ ತುಂಬಾ ಇದೆ. ಸೊ ಇವಾಗ ಮೆಣಸಿನ್ಕಾಯಿ ಹಾರ ಎತ್ಕೊಂಡು ಹೋಗ್ಬಿಟ್ಟು ರಕ್ಷಿತ್ ಅವ್ರಿಗೆ ಮತ್ತು ಮಾಳವ್ರಿಗೆ ಹಾಕಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ರಘು ಅವರು. ರಘು ಅವ್ರು ಬಂದ್ಬಿಟ್ಟು ಅವ್ರು ಯಾವ ಥರ ನಾನು ಡಿಸ್ಕ್ರೈಬ್ ಮಾಡಬೇಕು ನನಗಂತೂ ಅರ್ಥ ಆಗ್ತಿಲ್ಲ. ಅಶ್ವಿನ್ ಅವ್ರಿಗೆ ಹೋಗ್ಬಿಟ್ಟು ಹಾರ ಹಾಕಿದ್ದಾರೆ, ಒಪ್ಕೊಳ್ಳೋಣ. ನೆಕ್ಸ್ಟ್ ಹೋಗ್ಬಿಟ್ಟು ಗಿಲ್ಲಿ ಅವ್ರಿಗೆ ಹಾರ ಹಾಕಿದ್ದಾರೆ. ಗಿಲ್ಲಿ ಎಲ್ಲಪ್ಪ ನಿಮಗೆ ವಿಲನ್ನು, ನನಗೆ ಅರ್ಥ ಆಗ್ತಿಲ್ಲ. ನಿಮ್ಮ ಒಂದು ಜರ್ನಿ ನೋಡ್ಕೊಂಡಾಗ ಗಿಲ್ಲಿ ಇಲ್ಲ ಅಂತ ಹೇಳಿದ್ರೆ ನೀವೇ ಇಲ್ಲ, ಬಟ್ ಗಿಲ್ಲಿ ಮೇಲೆ ಈ ಥರ ಯಾಕೆ ನೀವು ಇಷ್ಟು ಟಾರ್ಗೆಟ್ ಮಾಡಿಬಿಟ್ಟು ಪ್ರತಿಯೊಂದು ಎತ್ಕೊಂಬಂದು ಎತ್ಕೊಂಬಂದು ಇಲ್ಲ ಆಗ್ತಿರೋ ನನಗಂತೂ ಗೊತ್ತಾಗ್ತಿಲ್ಲ. ಇನ್ನೊಂದೇನು ಅಂತ ಹೇಳಿದ್ರೆ ರಘು ಅವ್ರಿಗೆ ನಿನ್ನೆ ಒಬ್ಬನ ನಾಮಿನೇಷನ್ಸ್ ಮಾಡೋದಕ್ಕೆ ಚಾನ್ಸ್ ಕೊಟ್ಟಿದ್ರು. ಅಪ್ಪಿತಪ್ಪಿ ಇಬ್ಬರು ನಾಮಿನೇಷನ್ಸ್ ಮಾಡೋಕ್ಕೆ ಏನೋ ಚಾನ್ಸ್ ಕೊಟ್ಟಿದ್ರೆ ಡೆಫಿನೆಟ್ಲಿ ಗಿಲ್ಲಿಗೆ ಆಗ್ಬಿಡ್ತಾಯಿದ್ರು ಅನಿಸು ನನಗೆ ಆ್ಯಕ್ಚುಲಿ. ಸೊ ಏನೋ ಅರ್ಥ ಆಗ್ತಿಲ್ಲ ಅವರ ಒಂದು ಮೈಂಡ್ಸೆಟ್ ಯಾವ ರೀತಿ ಅಂತ ನಂಗೆ ಗೊತ್ತಾಗ್ತಿಲ್ಲ. ತುಂಬ ಅಂದರೆ ತುಂಬ ಇಷ್ಟಪಡ್ತಾ ಇದ್ದಾರೆ ಆ ಇಬ್ಬರು ಜೋಡಿನ. ಆ ಒಂದು ಗಿಲ್ಲಿ ಆಗಿರ್ಬೋದು, ಆ ಒಂದು ರಘು ಅಣ್ಣ ಆಗಿರ್ಬೋದು, ತುಂಬಾ ಇಷ್ಟಪಡ್ತಿದ್ರು. ಬಟ್ ಇವಾಗ ಯಾಕೋ ಅದನ್ನು ಅವರೇ ದೂರ ಮಾಡ್ಕೊತಿದ್ದಾರೆ ರಘು ಅವರು ಈ ಥರ ಒಂದು ಚಿಕ್ಕ ಚಿಕ್ಕ ವಿಚಾರಗಳೆಲ್ಲನೂ. ಅಲ್ಲ, ನೀವೇ ಒಂದು ಸಲ ಅರ್ಥ ಮಾಡ್ಕೊಂಡು ಹೇಳಿ, ರಘು ಅವ್ರಿಗೆ ಅವರ ಒಂದು ಇಡೀ ಬಿಗ್ ಬಾಸ್ ಲೈಫಲ್ಲಿ ಗಿಲ್ಲಿ ಅವರು ವಿಲನ್ನ ಇನ್ನೆಷ್ಟು ಮಾತ್ರ ಅವ್ರು ಅರ್ಥ ಮಾಡ್ಕೊಂಡ್ರೆ ನನಗಂತೂ ಅರ್ಥನೇ ಆಗ್ತಿಲ್ಲ. ಅದು ಬಿಡಿ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಸೂರಜ್ ಅವರು ಚೈತ್ರ ಅವ್ರನ್ನ ಮತ್ತು ರಜತ್ ಅವ್ರನ್ನ, ಅಂದರೆ ಅಟ್ ಪ್ರೆಸೆಂಟ್ ಯಾರಿದ್ದಾರೋ ಅವ್ರಿಗೆ ಹಿಂದೆಯಿಂದ ಆಲ್ಮೋಸ್ಟ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದಿದ್ರು, ಅಲ್ಲಿಂದ ಇಲ್ಲಿವರೆಗೂ ಅವ್ರಿಗೆ ವಿಲನ್ ಯಾರೂ ಆಗಿಲ್ಲ. ನಿನ್ನೆ ಮೊನ್ನೆ ಬಂದಿರುವಂತಹ ಚೈತ್ರ ಅವರು ಮತ್ತು ರಜತ್ ಅವರು ವಿಲನ್ ಆಗಿದ್ದಾರೆ. ಅವರಿಬ್ಬರಿಗೂ ಹೋಗ್ಬಿಟ್ಟು ಖುದ್ದಾಗಿ ಕತ್ತಲ್ಲಿ ಮೆಣಸಿನ್ಕಾಯಿ ಯಾರು ಹಾಕಿದ್ದಾರೆ ಏನೋಪ್ಪ. ನನಗಂತೂ ಇವರು ಒಂದು ಡಿಸಿಷನ್ಗಳೇ ಒಂದೊಂದು ಟೈಮ್ ಇಷ್ಟ ಆಗಲ್ಲ ಆ್ಯಕ್ಚುಲಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಆ್ಯಕ್ಚುಲಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ ಕಾವ್ಯ ಅವರು. ಕಾವ್ಯ ಅವರು ಹೋಗ್ಬಿಟ್ಟು ರಕ್ಷಿತ್ ಅವರಿಗೆ ಮತ್ತು ಗಿಲ್ಲಿ ಅವ್ರಿಗೆ ಮೆಣಸಿನ್ಕಾಯಿ ಯಾರು ಹಾಕಿದ್ದಾರೆ. ರಕ್ಷಿತ್ ಅವ್ರಿಗೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಈ ನಡುವೆ ಅವ್ರಿಗೂ ಮೊನ್ನೆ ಲಾಸ್ಟ್ ವೀಕಲ್ಲಿ ಯಾವಾಗ ಒಂದು ಕತ್ತಿ ಎತ್ಕೊಂಡು ಹೋಗ್ಬಿಟ್ಟು ಹಿಂದೆ ಚುಚ್ಚಿದ್ರು, ಯಾವಾಗ ನಾಮಿನೇಷನ್ಸ್ ಮಾಡಿದ್ರು, ಆವಾಗಲಿಂದ ಒಂದು ರೈವಲ್ವರಿ ಅವರಿಬ್ಬರ ಮಧ್ಯೆ ನಡೀತಾ ಇದೆ. ಸೊ ಅವ್ರನ್ನ ಬಿಟ್ಟಾಕಣ, ರಕ್ಷಿತ್ ಅವ್ರ ಬಗ್ಗೆ ಬಿಟ್ಟಾಕಣ, ಗಿಲ್ಲಿನ ಎತ್ಕೊಂಡು ಹೋಗ್ಬಿಟ್ಟು ಮೆಣಸಿನ್ಕಾಯಿ ಯಾರು ಹಾಕಿದ್ದಾರೆ. ನನ್ನ ಒಂದು ಇಡೀ ಬಿಗ್ ಬಾಸ್ ಲೈಫಲ್ಲಿ ಇವರು ಬಂದ್ಬಿಟ್ಟು ನನಗೆ ವಿಲನ್ ಅಂತ, ಅದು ಹೆಂಗೆ ಸಾಧ್ಯ ಹೇಳಿ? ನಿನ್ನೆ ಒಂದು ಆ ಟಾಸ್ಕಲ್ಲಿ, ಸೀಕ್ರೆಟ್ ಟಾಸ್ಕಲ್ಲಿ ಆಗಿರುವಂಥ ಒಂದು ನೋವು ಅವ್ರಿಗೆ ತಡ್ಕೊಳಕ್ಕಾಗ್ತಿಲ್ಲ. ಅಂದರೆ ಇಷ್ಟು ದಿನದಿಂದ ನನ್ನ ಹತ್ರ ಗಿಲ್ಲಿ ಅವ್ರು ಏನಾದರೂ ನಾಟಕ ಮಾಡೋದು ಅನ್ನೋ ಒಂದು ಅನಿಸಿಕೆ ಅವ್ರಿಗೆ ಬಂದ್ಬಿಟ್ಟಿದೆ. ಮಾಡೋದೇನು ತಪ್ಪಿಲ್ಲ ಆ್ಯಕ್ಚುಲಿ. ನಿನ್ನೆ ಮೊನ್ನೆಯಿಂದ ಅವರು ತುಂಬಾ ಗೋಳೈಕೊಂಡಿದ್ದಾನೆ, ಅವ್ರು ನಳ್ಸೋದಕ್ಕೆ ತುಂಬ ಪ್ರಯತ್ನ ಪಟ್ಟು ಇಲ್ಲದೇ ಇರೋ ಟಾನ್ಸ್ ಎಲ್ಲ ಮಾಡಿ ಆ ಒಂದು ಪ್ರೀ ಪ್ರಾಡಕ್ಟ್ ಇಲ್ಲ ಸ್ಪಂದನ ಲಲಕ್ಕೆ ನೀನು ಅಂತ ಹೇಳಿರೋದು, ಇವೆಲ್ಲ ಮಾತುಗಳು ತುಂಬ ಮೈಂಡಲ್ಲಿ ಇಟ್ಕೊಂಡು ಸೊ ಅದೆಲ್ಲ ಬೇಜಾರಾಗ್ಬಿಟ್ಟು ಬೇಜಾರಿಂದ ಗಿಲ್ಲಿ ಅವ್ರಿಗೆ ಎತ್ಕೊಂಡು ಬಂದ್ಬಿಟ್ಟು ಆ ಮೆಣಸಿನ್ಕಾಯಿ ಯಾರು ಹಾಕಿದ್ದಾರೆ. ಈ ಒಂದು ಪ್ರೋಸೆಸ್ ಮುಗಿದ ಮೇಲೆ ಗಿಲ್ಲಿ ಅವರು ತುಂಬ ಅಂದರೆ ತುಂಬ ಡಲ್ ಆಗಿದ್ರು. ಬಿಗ್ ಬಾಸ್ ಅವರು ಯಾವಾಗ ಅದನ್ನು ಡಿಕ್ಲೇರ್ ಮಾಡ್ತಾರೋ, ಯಾವಾಗ ಅದು ಘೋಷಣೆ ಮಾಡ್ತಾರೋ ಗೊತ್ತಿಲ್ಲ. ಆ ಒಂದು ಅವ್ರು ಮಾಡಿರೋದು ಒಂದು secret task ಅಂತ ಅಲ್ಲವರೆಗೂ ಇದೇ ಥರ ನಡೀತಾನೆ ಇರುತ್ತೆ. ತುಂಬ ಅಂದರೆ ತುಂಬಾ ಬೇಜಾರಾಯಿತು ಆ್ಯಕ್ಚುಲಿ ಇದು. ಅಂದರೆ ಗೊತ್ತಿಲ್ಲದ್ರ ಮಾಡಿರೋದು, ಏನು ಮಾಡೋಕ್ಕಾಗಲ್ಲ, ಗಿಲ್ಲಿ ಬಾಯ್ಬಿಟ್ಟು ಹೇಳೋಕ್ಕಾಗಲ್ಲ. ಬಾಯ್ಬಿಟ್ಟು ಹೇಳ್ಬಿಟ್ಟಿದ್ರೆ ಅಂತ ಹೇಳಿದ್ರೆ ಅವರಿಬ್ಬರು ಟ್ವೆಂಟಿ ಫೋರ್ ಅವರ್ಸ್ ಅವ್ರು ಬಿದ್ದಿರುವಂತಹ ಕಷ್ಟ ಎಲ್ಲನೂ ನೀರು ಪಾಲಾಗ್ಬಿಡುತ್ತೆ. ಅದರಿಂದ ಅವರು ತುಂಬ ಸೈಲೆಂಟ್ ಆಗಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಧನುಷ್ ಅವರು ರಜತ್ ಅವ್ರನ್ನ ಮತ್ತು ಧ್ರುವಂತ್ ಅವರಿಗೆ ಆ ಒಂದು ಹಾರ ಹಾಕ್ತಾರೆ. ಆ ಒಂದು ಪಾಸ್ಟು ಒಂದು ಪ್ರೆಸೆಂಟ್ ಇದೆ. ಪಾಸ್ಟು ಬಂದ್ಬಿಟ್ಟು ನಮ್ಮ ಧ್ರುವಂತ್ ಅವರು, ಪ್ರೆಸೆಂಟ್ ಬಂದ್ಬಿಟ್ಟು ರಜತ್ ಅವರು. ನನಗೆ ಧನುಷ್ ಅವ್ರು ಯಾವ ಥರ ಅಂತ ಹೇಳಿದ್ರೆ ಮಾತಾಡ್ತಾರೆ, ಸ್ಟ್ಯಾಂಡ್ ತಗೊಳೋ ಪ್ರಯತ್ನ ಪಡ್ತಾರೆ. ಅವ್ರು ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ ಆ ಕಡೆ ಅವು ಸಾಯ್ಬಾರ್ದು, ಈ ಕಡೆ ಕೋಲು ಮುರಿಬಾರ್ದು. ನಿನ್ನೆ ಅವ್ರು ಮಾಡೋ ತಪ್ಪನ್ನು ಹೇಳಿದ್ರು ಹೋಗ್ಬಿಟ್ಟು ಅದೊಂಥರ ಯಾವ ಥರ ಅಂತ ಹೇಳಿದ್ರೆ ಒಂಥರ ಬಕೆಟ್ ಹಿಡಿಯೋ ಥರನೇ ಒಂದು ಮಾತುಕತೆ ನಡೆಸ್ದಂಗಿತ್ತು. ಸೊ ಅದು ಬಿಟ್ಬಿಟ್ಟು ಅವ್ರು ಸ್ಟ್ರಾಂಗ್ ಆಗಿದ್ದರೆ ಇನ್ನೂ ಅವ್ರಿಗೆ ತುಂಬಾ ಚೆನ್ನಾಗಿ ನಿಲುವು ತಗೊಳ್ಳೋ ಒಂದು ತಾಕತ್ತಿದೆ, ಚೆನ್ನಾಗಿ ಮಾತಾಡ್ತಾರೆ. ಇನ್ನೂ ಚೆನ್ನಾಗಿ ಸ್ಟ್ಯಾಂಡ್ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಒಂದು ಬಕೆಟ್ ಇಡೋ ಒಂದು ಪ್ರೋಸೆಸ್ ಬಿಟ್ಬಿಟ್ಟು ಹೇಳೋದನ್ನು ಕರೆಕ್ಟಾಗಿ ಗತ್ತು ಗಾಂಭೀರ್ಯತೆಯಿಂದ ಹೇಳಿದ್ರೆ ಅವರೆಲ್ಲ ಇರ್ತಾರೆ. ಆ್ಯಕ್ಚುಲಿ ಅವರು ತೊಗೊಂಡಿದ್ದು ಪರವಾಗಿಲ್ಲ ಅನ್ನಿಸ್ತು ನನಗೆ. ನೆಕ್ಸ್ಟ್ ಬಂದುಬಿಟ್ಟು ಮಾಡೋ ಅವರು ಅವರು ಅಷ್ಟೇ ಪಾಸ್ಟಲ್ಲಿ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಅಟ್ ಪ್ರೆಸೆಂಟಲ್ಲಿ ಚೈತ್ರ ಅವ್ರನ್ನ ಮತ್ತು ರಜತ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅಂದರೆ ನಿನ್ನೆ ಮೊನ್ನೆ ಆಗಿರುವಂತಹ ಒಂದು ಸಿಚುವೇಶನ್ಸಿಂದ, ಆ ಒಂದು ಗಲಾಟೆಯಿಂದ ಅವರು ಒಬ್ಬ ಕ್ಯಾಪ್ಟನ್ ಆಗಿ ವಾಂಟೆಡ್ಲಿ ಮಾತಾಡ್ತಾಯಿದ್ರು. ಇಲ್ಲಿ ರಜತ್ ಅವರು ಒಬ್ಬೊಬ್ಬ ನಿನ್ನೆ ಒಂದು ನಾಮಿನೇಷನ್ಸ್ ಪ್ರೋಸೆಸ್ ಅಂತ ಬಂದಾಗ ಪ್ರತಿಯೊಬ್ಬರು ಅವ್ರನ್ನೇ ಟಾರ್ಗೆಟ್ ಮಾಡ್ದಂಗಿತ್ತು. ಅವ್ರು ಟಾರ್ಗೆಟ್ ಮಾಡಿರೋದಲ್ಲ, ರಜತ್ ಅವರೇ ಅವ್ರ ಮೇಲೆ ಹೋಗಿ ಬಿದ್ದು ಅವ್ರನ್ನೇ ಟಾರ್ಗೆಟ್ ಮಾಡ್ದಂಗಿತ್ತು. ಆ ಒಂದು ಪ್ರೋಸೆಸ್ಸಿಂದ ಪ್ರತಿಯೊಬ್ಬರಿಗೂ ಇಲ್ಲಿ ರಜತ್ ರಜತ್ ಅಂತ ತೊಗೊಂಡಿದ್ದಾರೆ. ಈ ಫೈನಲ್ ಹೇಳ್ಬೇಕು ಅಂತ ಹೇಳಿದ್ರೆ ಈ ಒಂದು ಮನೆಗೆ ವಿಲನ್ ಯಾರೋಪ್ಪ ಜಾಸ್ತಿ ಒಂದು ಆರ ಬಿದ್ದು ವಿಲನ್ ಯಾರಾಗಿದ್ದಾರೆ ಅಂತ ಹೇಳಿದ್ರೆ ರಜತ್ ಅವರು ಆ ಮನೆ ಒಂದು ವಿಲನ್ ಆಗಿದ್ದಾರೆ. ಆ್ಯಕ್ಚುಲಿ ಈ ಒಂದು ಟಾಸ್ಕ್ ಇಲ್ಲಿ ಕಂಪ್ಲೀಟ್ ಆಗುತ್ತೆ, ಮುಕ್ತಾಯ ಆಗುತ್ತೆ. ಬಟ್ ಈ ಮನೆ ವಿಲನ್ ಯಾರು ಅಂತ ಕೇಳಿದಾಗ ಡೆಫಿನೆಟ್ಲಿ ಅಂದ್ಕೊಂಡಿದ್ದಿದ್ದು ನನಗೆಲ್ಲೋ ಧ್ರುವಂತವ್ರಿಗೆ ಬಂದ್ಬಿಡುತ್ತೆ ಅಂದ್ಕೊಂಡಿದ್ದೆ. ಬಟ್ ಅವ್ರಿಗಿಂತ ಒನ್ ಆರ್ ಟು ಎಕ್ಸ್ಟ್ರಾ ಬಂದುಬಿಟ್ಟು ಮೆಜಾರಿಟಿ ಬಂದುಬಿಟ್ಟು ಇವ್ರಿಗೆ ಇಡೀ ಮನೆಗೆ ರಜತ್ ಅವರು ವಿಲನ್ ಆಗಿದ್ದಾರೆ. ಅವ್ರಿಗೆ ಜಾಸ್ತಿ ಮೆಣಸಿನಕಾಯಿ ಆರ ಬಿದ್ದಿದೆ. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಅವ್ರಿಗೆ ಹೆಚ್ಚು ಒಂದು ಮೆಣಸಿನಕಾಯಿ ಆರ ಬಂದಿರೋದ್ರಿಂದ ಇಡೀ ಮನೆಯವರ ಡಿಸಿಷನ್ ಸರಿ ಅನ್ಸುತ್ತಾ ಇಲ್ಲ ಅಂದರೆ ತಪ್ಪು ಅನ್ಸುತ್ತಾ? ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನನಗೆಲ್ಲೋ ಈ ಒಂದು ಲೈವ್ ನೋಡ್ತಾ ಇದ್ದಾಗ, ಗಿಲ್ಲಿ ನೋಡ್ತಾ ಇದ್ದರೆ ತುಂಬ ಬೇಜಾರಾಗ್ತಿತ್ತು. ಅಷ್ಟು ಬೇಜಾರಲ್ಲಿದ್ದ ಅವರು ಮಾಡಿರುವಂಥ ತಪ್ಪನ್ನ ಹೇಳ್ಕೊಳಕ್ಕಾಗದೆ, ನುಂಗಕ್ಕಾಗದೆ ತುಂಬಾ ತುಂಬ ಬಾಧೆ ಬೀಳ್ತಾ ಇದೆ. ನಿಮಗೂ ಎಷ್ಟು ಜನಕ್ಕೆ ಇದೆಲ್ಲ ನೋಡಿ ನಿಮಗೆ ರಿಯಲೈಸ್ ಆಗಿಬಿಟ್ಟು ಅವರ ಫ್ರೆಂಡ್ಶಿಪ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬಾ ಟ್ರೂ ಆಗಿದೆ ಅನ್ಸುತ್ತೆ, ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದೇ ರೀತಿ ಆ ಮೆಣಸಿನಕಾಯಿ ಆಹಾರ ತಗೊಂಡಿರುವಂತಹ ರಜತ್ ಅವರು ಅದಕ್ಕೆ ಡಿಸರ್ವಾ ಇಲ್ಲ ಅಂತ ಹೇಳಿದ್ರೆ ಇಲ್ವಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ರೋ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಂಗೆ ತುಂಬ ಅನುಕೂಲ ಆಗುತ್ತೆ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.